ಹರಿ ಓಂ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವವಿದ್ಯಾನಾಂ ವಿಷಯ ಭವರೋಣಿಗಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ದೀನಾಮ ವಿತ್ರಿವತೋ. ಹರಿ ಓಂ. ನಮ್ಮ ಜ್ಯೋತಿಷ್ಯ ಬಂಧುಗಳೇ, ಈ ದಿನ ಒಂದು ಸಬ್ಜೆಕ್ಟು ಕೇಳೋದಕ್ಕೆ ಒಂದು ಹುಡುಗ ಬಂದಿದ್ದಾನೆ. ಅವನು ಇವೆಲ್ಲ ನಾನು ಈಗ ಟ್ರೆಂಡ್ ಏನಿದೆ ಅಂದರೆ, ಎಲ್ಲ ಸ್ಕೂಲ್ ಮಕ್ಕಳು ಎಸ್ ಎಸ್ ಎಲ್ ಸಿ ಪಾಸಾದವರು ಮತ್ತು ಪಿ ಯು ಸಿ ಪಾಸಾದವರು ಇವರೆಲ್ಲ ಬಂದು ಏನು ಸಬ್ಜೆಕ್ಟ್ಸ್ ತಗೋಬೇಕು, ನಮಗೇನು ಕನ್ಫ್ಯೂಸ್ನಲ್ಲಿದ್ದೀವಿ, ನಮ್ಮಪ್ಪ ಒಂದು ಹೇಳ್ತಾರೆ, ನನ್ನ ಫ್ರೆಂಡ್ ಒಂದು ಹೇಳ್ತಾನೆ, ಈ ಥರ ಸಬ್ಜೆಕ್ಟ್ಸು ಅನೇಕ ಇದೆ ಅಂತ ಇರೋದ್ರಲ್ಲಿ ಇಲ್ಲೊಬ್ಬ ಹುಡುಗ ನನ್ನ ಹತ್ರ ಬಂದಿದ್ದಾನೆ ಜ್ಯೋತಿಷ್ಯದ ವಿಧವಾಗಿ. ಅವನು ಏನು ಕೇಳ್ತಾನೆ ಅನ್ನೋದು ನಾನು ಅವನ ವಾಯ್ಸ್ ಮುಖಾಂತರ ಕೇಳ್ತೀನಿ. ಅವನು ಹೇಳಿದ್ದನ್ನು ನಾನು ಅವನಿಗೆ ಸಮಂಜಸವಾದ ಹೇಳ್ತೀನಿ. ಅದಕ್ಕೆ ಅವನು ಉತ್ತರ ಕೊಟ್ಟು ಏನು ಹೇಳ್ತಾನೆ ಅನ್ನೋದು ಅವನಿಗೂ ಕನ್ಫ್ಯೂಸ್ ಆಗೇ ಬಂದಿರೋದ್ರಿಂದ ಅವನಿಗೆ ಈ ವಿಷಯನ ತಿಳಿಸ್ತೇನೆ. ಹಲೋ, ಏನಪ್ಪ?
ನಮಸ್ಕಾರ ಸ್ವಾಮಿಗಳೇ.
ಏನು ಸಮಾಚಾರ?
ಹಾಂ, ಏನಿಲ್ಲ, ಈಗ ರಿಸಲ್ಟ್ ಬಂದಿದೆ.
ಪಾಸಾಗಿದೀಯಾ?
ತೊಂಬತ್ತೆರಡು ಪರ್ಸೆಂಟ್.
ತೊಂಬತ್ತೆರಡು, ವೆರಿ ಗುಡ್, ಕಂಗ್ರ್ಯಾಚುಲೇಷನ್ಸು, ಒಳ್ಳೆಯದಾಗಲಿ. ಏನು ಸಬ್ಜೆಕ್ಟ್ ತಗೋಬೇಕು ಅಂತಿದ್ದೀಯಾ?
ಕನ್ಫ್ಯೂಸ್ ಆಗ್ತಿದೆ ಗುರು, ಅದಕ್ಕೆ ನಿಮ್ಮ ಹತ್ರ
ಕನ್ಫ್ಯೂಸ್ ಆಗೋದ್ರೆ ನಿಂದು ಜಾತಕ ಏನಾದರೂ ಇದೆಯಾ?
ಹಾಂ.
ಇದೆಯಾ? ಹೇಳು, ನಿನ್ನ ಡೇಟ್ ಆಫ್ ಬರ್ತ್ ಏನಪ್ಪ?
ನಾನು ಮೂ third third March two thousand eight.
Wait, time ಗೊತ್ತಾ?
ಟೈಮು ಮೂರುವರೆ.
ಮೂರುವರೆ ಸರ್. ಅಲ್ಲಿಗೆ ಕರ್ಕಾಟಕ ಲಗ್ನ ನಿಂದು. ಕರ್ಕಾಟಕ ಲಗ್ನ ಅಂದರೆ ಗುರು ಸೂಪರ್ ಆಗಿರ್ತಾನೆ. ಆದರೆ ಚತುರ್ಥಾಧಿಪತಿ ನಾಲ್ಕನೇ ಮನೆ ಶುಕ್ರನ್ ಕೂಡ ಚೆನ್ನಾಗಿರೋದ್ರಿಂದ ಒಂದು ಸಬ್ಜೆಕ್ಟು ಇವಾಗ ನೀವೆಲ್ಲ ಗುರು ಚೆನ್ನಾಗಿತ್ತು ಅಂದರೆ, ಗುರು ಚೆನ್ನಾಗಿದೆ ಅಂದರೆ ಬುಧನು ಅದರಲ್ಲಿ ಸೌಕರ್ಯಕರವಾದ ಏಳನೇ ಮನೇಲಿ ಇದ್ದಾನೆ ನಿನಗೆ. ಅದರಿಂದ ಏನಾಗುತ್ತೆ ಅಂದರೆ ಅಕೌಂಟ್ಸಿಗೆ ಸಂಬಂಧಪಟ್ಟಿದ್ದೆಲ್ಲ ತಗೋಬೋದು. ಅಕ ಸಿ ಎ ಮಾಡೋವಂಥ ಯೋಗ ಇದೆ, I C W ಮಾಡೋವಂಥ ಇದೆಯಾ ಯೋಗ ಇದೆ. ಸಿ ಎ ಮಾಡಿಕೊಂಡು ಎಕ್ಸ್ಟರ್ನಲ್ಲು ಫೈನಾನ್ಸ್ ಬಗ್ಗೆ ಇನ್ನೊಂದು ಯಾವುದಾದ್ರೂ ಥಿಯರಿ ಇದ್ದರೆ ಮಾಡ್ಕೋಬೋದು. ಜೊತೆಗೆ ಅಕೌಂಟೆನ್ಸಿ, ಕಾಮರ್ಸು ತಗೊಂಡು ಕಂಪ್ಯೂಟ್ರಿಗೆ ಸಂಬಂಧಪಟ್ಟಿದ್ದು ಮಾಡಬೇಕು ಅಂತ ಇದರಲ್ಲಿ ಬರ್ತಾಯಿದೆ. ಕಂಪ್ಯೂಟ್ರಿಗೆ ಏನಾದರೂ ತಗೊಳ್ಳೋ ಐಡಿಯಾ ಇದೆಯಾ?
ಇದೇ computer science, economics, business.
Oh yes, economics, computer, ನಿನಗೆ ದುಡ್ಡಿನ ಬಗ್ಗೆ ಇದೆಲ್ಲ ಚೆನ್ನಾಗಿದೆ. ಅದರಲ್ಲದೆ ಜೊತೆಗೆ ಏನು ನಿನ್ನದು ವಿಶೇಷ ಅಂದರೆ, ಜ್ಯೋತಿಷ್ಯದ ಪ್ರಕಾರ ಅಕೌಂಟ್ ಜೊತೆ ತರ್ಕೋಬೇಕು ಅನ್ನೋ ಒಂದು ಇದ್ರ ಜೊತೆಗೆ ನಿನಗೆ ಮೂರನೇ ತಾರೀಕು ಹುಟ್ಟಿರೋದ್ರಿಂದ ಗುರು ನಿನಗೆ ಅಧಿಪತಿ ಆಗ್ತಾನೆ.
ಹಾಂ.
ಆ ಗುರು ಅಧಿಪತಿ ಆಗೋದ್ರಿಂದ ಲೆಕ್ಕಗಳು ಬರೆಯೋದು, ಲೆಕ್ಕಗಳು ಮಾಡೋದಕ್ಕೂ ಕಂಪ್ಯೂಟ್ರಿಗೂ ಸಂಬಂಧಪಟ್ಟಿದ್ದು ಲೆಕ್ಕಗಳು ಬರೆಯೋದೇ ನಿನ್ನದು ಉದ್ಯೋಗ ಆಗುತ್ತೆ. ಅಂದರೆ ಲೆಕ್ಕ ಅಂದರೆ ಅಕೌಂಟೆನ್ಸಿ. ಆದ್ದರಿಂದ ನೀನು ತಗೊಳ್ತಾ ಉದ್ದೇಶಪೂರ್ವಕ ಆಗಿರೋಂಥ ಸಬ್ಜೆಕ್ಟು ಚೆನ್ನಾಗಿದೆ. ನೀನು ತಗೊಂಡು ಅದರಲ್ಲಿ ಉನ್ನತ ವ್ಯಾಸಂಗ ಮಾಡಬೇಕು ಅಂತ ನಾನು ಹೇಳ್ತೀನಿ. ಖಂಡಿತನೂ ಆಗುತ್ತೆ. ಯಾಕೆಂದರೆ ಇಂಟೆಲಿಜೆಂಟ್ ನೀನು. ತೊಂಬತ್ತೆರಡು ಪರ್ಸೆಂಟ್ ಇವಾಗಲೇ ಬಂದಿದೆ ಅಂದರೆ ಪಿ ಯು ಸಿನಲ್ಲಿ ಇನ್ನೂ ಜಾಸ್ತಿ ತಗೊಂಡು ಅಥವಾ ಆ ಬಾರ್ಡ್ರ್ನಲ್ಲೇ ಇಟ್ಕೊಂಡು ಒಳ್ಳೆಯ ವಿದ್ಯಾಭ್ಯಾಸ ಮಾಡು. ಕಂಪ್ಯೂಟರ್ ಸೈನ್ಸು ತಗೊಳ್ಳೋದು ಒಳ್ಳೆಯದೇ. ಜೊತೆಗೆ ಅಕೌಂಟೆನ್ಸಿ, ಕಾಮರ್ಸ್ ಮೈನ್ ಬರುತ್ತೆ ನಿನಗೆ. ಅಕೌಂಟ್ ಕಾಮರ್ಸ್ನಲ್ಲಿ ದುಡ್ಡಿನ ವ್ಯವಹಾರ, ಅಕೌಂಟೆನ್ಸಿ, ಲೆಕ್ಕದ ವ್ಯವಹಾರ ಇದೆಲ್ಲ ಚೆನ್ನಾಗಿ ಬರೋದ್ರಿಂದ ವೆರಿ ಗುಡ್. ನೀನು ಒಳ್ಳೆ ಕಂಗ್ರ್ಯಾಚುಲೇಷನ್ ನಿನಗೆ. ಅದನ್ನೇ ತಗೋಪ್ಪ. ಮತ್ತು ಇನ್ನೇನು ಯಾರಾದರೂ?
ಮತ್ತು ನನ್ನ ಗೆಳೆಯರಿದ್ದಾರೆ, ಅವ್ರಿಗೂ ಕನ್ಫ್ಯೂಸ್ ಆಗ್ತಿದೆ, ಅವ್ರನ್ನೂ ಕರ್ಕೊಂಬರೋದ?
ಹಾಂ ಹಾಂ ಒಂದು ಸಲ ಕರ್ಕೊಂಬಾ, ಅವ್ರದ್ದು ಜ್ಯೋತಿಷ್ಯ ಏನಾದರೂ ನೋಡೋಣ. ಜ್ಯೋತಿಷ್ಯ ಇಲ್ಲ ಅಂದರೆ ಮಾ ಇದು ಹುಟ್ಟಿದ ದಿನಾಂಕ ಇದ್ದರೆ ಅದನ್ನು ಸೇರಿಸಿ ಹೇಳ್ಬೋದು. ಸಂಖ್ಯಾಶಾಸ್ತ್ರದ ಪ್ರಕಾರನೂ ನಿನ್ನದು ಚೆನ್ನಾಗಿದೆ. ಅದೇ ಥರ ಅವ್ರಿಗೂ ಸಂಖ್ಯಾಶಾಸ್ತ್ರದ ಪ್ರಕಾರನೂ ಹೇಳ್ಬೋದು, ಜ್ಯೋತಿಷ್ಯದ ಪ್ರಕಾರವೂ ಹೇಳ್ಬೋದು. ಒಳ್ಳೆಯ ವಿದ್ಯಾವಂತರಾಗಬೇಕು ನಮ್ಮ ಪ್ರಜೆಗಳೆಲ್ಲ, ವಿದ್ಯಾವಂತರಾಗಬೇಕು. ಅವ್ರು ಯಾವುದೇ ಆಗಲಿ ವಿದ್ಯೆ ಬರಬೇಕು. ವಿದ್ಯಾ ದದಾತಿ ವಿನಯಂ ವಿನಯಂ ದದಾತಿ ಮಾಪ್ನೋತಿ ಧನಂ ಧನಂ ದಾನಂಚ ವರ್ಜ್ಯತೆ ಸುಖಂ ಅಂತ ಹೇಳ್ತಾರೆ. ದಾನ ಕೊಡೋದ್ರಿಂದ ಸುಖ ಇರುತ್ತೆ. ವಿದ್ಯೆ ಬಂದರೆ ಧನ ಸಿಕ್ಕುತ್ತೆ. ಧನ ಸಂಪಾದಿಸ್ಬೇಕು. ಇವಾಗ ಯಾರೂ ಧನ ಇಲ್ಲದೆ ಹೋದರೆ ದನಗಳಾಗೋಗ್ತೀರಿ. ಆದ್ದರಿಂದ ಧನ ಸಂಪಾದಿಸಿ ಒಳ್ಳೆ ವಿದ್ಯಾವಂತರಾಗಿ ಶಿಸ್ತುತವಾಗಿ ತಂದೆ ತಾಯಿಗಳ ಮಾತನ್ನು ಕೇಳಿ. ಇಷ್ಟು ಹೇಳಿ ನಾನು ಇವತ್ತಿನ ಪ್ರೋಗ್ರಾಮನ್ನು ನಿಲ್ಲಿಸ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ನೋಡಿಕೊಳ್ಳಿ.
ಸರಿ, ಧನ್ಯವಾದಗಳು.